Insofar as in-service teachers recruited prior to enactment of the R T E Act and having more than five years to retire on superannuation are concerned, they shall be under an obligation to qualify the T E T within two years from date in order to continue in service. If any of such teachers fail to qualify the T E T within the time that we have allowed, they shall have to quit service. They may be compulsorily retired and paid whatever terminal benefits they are entitled to. We add a rider that to qualify for the terminal benefits, such teachers must have put in the qualifying period of service in accordance with the rules. If any teacher has not put in the qualifying service and there is some deficiency, his case may be considered by the appropriate department in the government upon a representation being made by him. With the aforesaid modification of the impugned judgments and orders, there are several appeals which have been disposed of on the above terms. These are civil appeals one three eight nine, nine zero, nine one, nine three, nine five to ninety-nine, fourteen zero one, fourteen zero three, fourteen zero four to fourteen hundred ten of twenty twenty-five.
So ನೋಡಿದ್ರಲ್ಲ ಸ್ನೇಹಿತರೆ, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೇಪರ್ ಕಟ್ಟಿಂಗ್ಸ್ನ ನಾನು ಆ್ಯಡ್ ಮಾಡಿಬಿಟ್ಟು ಒಂದು ವಿಡಿಯೋನ ಮಾಡಿದ್ದೆ. ಸೊ ಕಂಪಲ್ಸರಿ ಟೀಚರ್ಸ್ಗೆ ಟಿ ಇ ಟಿ ಕಡ್ಡಾಯ ಮಾಡಿದ್ದಾರೆ. ಸೊ ಟಿ ಇ ಟಿ ಮಾಡ್ಕೊಂಡಿಲ್ಲ ಅಂತಂದರೆ ಟೀಚರ್ಸ್ಗೆ ಅವರ ಒಂದು ವೃತ್ತಿಯಲ್ಲಿ ಮುಂದುವರಿತಕ್ಕಂತಹ ಒಂದು ಅವಕಾಶ ಇರೋದಿಲ್ಲ. ಎರಡು ವರ್ಷಗಳ ತನಕ ಗಡುವು ಕೊಟ್ಟಿದ್ದಾರೆ. ಎರಡು ವರ್ಷಗಳಲ್ಲಿ ನೀವು ಟಿ ಇ ಟಿನ ಮಾಡ್ಕೊಳ್ಬೇಕು, ಇಲ್ಲ ಅಂತಂದರೆ ವೃತ್ತಿಗೆ ರಾಜೀನಾಮೆ ಕೊಡಬೇಕು ಅಂತ. ತುಂಬ ಜನ ಫೇಕ್ ವಿಡಿಯೋ ಇದು, ಪೇಪರ್ ಕಟ್ಟಿಂಗ್ಸ್ನೆಲ್ಲ ನಂಬ್ಕೊಂಡು ಕೂತ್ಕೋತೀರಾ, ಫೇಕ್ ಫೇಕ್ ಅಂತ ಹೇಳಿದರು. ಸೊ ಅಫಿಷಿಯಲ್ ಆಗಿ ವಿಡಿಯೋನ ನಾನು ಹಾಕಿದ್ದೀನಿ. ಸೊ ಇದನ್ನು ನೋಡಿದ ಮೇಲೇನೂ ನೀವು ಫೇಕ್ ಅಂತ ಹೇಳಿ ಟಿ ಇ ಟಿ ಬಗ್ಗೆ ಅಲಕ್ಷ್ಯ ಮಾಡಿದ್ರೆ, ನಿರ್ಲಕ್ಷ್ಯ ಮಾಡಿದ್ರೆ ಅದು ನಿಮಗೆ ಬಿಟ್ಟಿದ್ದು. ಸೊ ಟಿ ಇ ಟಿ ಅನ್ನೋದು ಎಷ್ಟು ಮುಖ್ಯವಾದಂತಹ ಒಂದು ಎಕ್ಸಾಮ್ ಅಂತ ಈ ವಿಡಿಯೋ ನೋಡಿದ ಮೇಲೇನಾದರೂ ನೀವು ಅಂದ್ಕೊಂಡು ಓದೋದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ ಟಿ ಇ ಟಿನ ಪಾಸ್ ಮಾಡ್ಕೊಳ್ಳೋದ್ರ ಬಗ್ಗೆ ಗಮನ ಕೊಡಿ. ಸೊ ಟಿ ಇ ಟಿಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ವಿಡಿಯೋಸ್ಗಳು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದು ಸಿಲೆಬಸ್ ಆಗಿರ್ಬೋದು, ಹಾಗೆಯೇ ಎಂಟನೇ ತರಗತಿಯಿಂದ ಹತ್ತನೇ ತರಗತಿ ತನಕ ಇರ್ತಕ್ಕಂತಹ ಎಲ್ಲ ಲೆಸನ್ಸ್ಗಳಾಗಿರ್ಬೋದು, ಕ್ವೆಶನ್ ಪೇಪರ್ಸ್ ಆಗಿರ್ಬೋದು, ಸೊ ಎಲ್ಲ ವಿಚಾರಗಳನ್ನು ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಈ ವಿಡಿಯೋ ನೋಡಿದ ಮೇಲೆ ಆದರೂ ಕೂಡ ನಿಮಗೆ ಕ್ಲಾರಿಫಿಕೇಷನ್ ಸಿಕ್ತು ಅಂತ ಅಂದ್ಕೊಳ್ತೀನಿ ಟಿ ಇ ಟಿಯ ಒಂದು ಇಂಪಾರ್ಟೆನ್ಸ್ ಬಗ್ಗೆ, ಟಿ ಇ ಟಿ ಮಾಡ್ಕೊಂಡಿಲ್ಲ ಅಂದರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ. ಸೊ ನೆಕ್ಸ್ಟ್ ಬರ್ತಕ್ಕಂತಹ ಟಿ ಇ ಟಿ ಪರೀಕ್ಷೆಗೆ ನಿಮ್ಮೆಲ್ರಿಗೂ ಕೂಡ ಆಲ್ the best ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.